ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜ್ ಗೋಂದಾವಲ ಗೋಂದಾವಲೇಕರ್ ಅವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ನಾಮಧಾರಕನು ಬಿಡಬೇಕಾದ ಸಂಗತಿಗಳು. ನಮ್ಮ ವಿಚಾರಗಳು ಸ್ವಾರ್ಥಪೂರ್ಣವಾಗಿರಬಾರದು. ಸ್ವಾರ್ಥದಲ್ಲಿ ಯಾವಾಗಲೂ ಅಭಿಮಾನವು ಜಾಗೃತವಾಗಿರುತ್ತದೆ. ಸ್ವಾರ್ಥಿ ಮನುಷ್ಯನಿಗೆ ಜಗತ್ತಿನಲ್ಲಿ ಎಂದೂ ಸುಖ ಸಿಗಲು ಶಕ್ಯವಿಲ್ಲ. ನೀತಿಯ ಬಂಧನಗಳನ್ನು ಪಾಲಿಸಬೇಕು. ಪರಸ್ತ್ರೀಯನ್ನು ತಾಯಿ ಎಂದು ತಿಳಿಯಬೇಕು. ಪ್ರಪಂಚದಲ್ಲಿ ಏಕಪತ್ನಿ ವ್ರತಸ್ಥರಾಗಿರುವ ಗೃಹಸ್ಥರು ಬ್ರಹ್ಮಚಾರಿಗಳೇ ಇದ್ದಂತೆ. ಪರದ್ರವ್ಯದ ಅಭಿಲಾಷೆಯನ್ನು ಇಡಬಾರದು. ಅದನ್ನು ವಿಷ ಸಮಾನವೆಂದು ತಿಳಿಯಬೇಕು. ಎರಡನೆಯವರ ದ್ರವ್ಯದ ಅಭಿಲಾಷೆಯನ್ನು ಮಾಡುವುದರಿಂದ ನಮ್ಮದು ಎಷ್ಟು ಹಾನಿಯಾಗುತ್ತದೆ ಎಂಬುದರ ಕಲ್ಪನೆ ಕೂಡ ಮಾಡಲು ಶಕ್ಯವಿಲ್ಲ. ಪರಸ್ತ್ರೀ ಪರದ್ರವ್ಯಗಳಂತೆ ಪರನಿಂದೆಯೂ ಕೂಡ ಅತ್ಯಂತ ತ್ಯಾಜ್ಯವಾದ ವಿಷಯವಾಗಿರುತ್ತದೆ. ಪರನಿಂದೆಯಿಂದ ನಾವು ನಮಗರಿಯದಂತೆಯೇ ನಮ್ಮ ಹಾನಿಯನ್ನೇ ಮಾಡಿಕೊಳ್ಳುತ್ತಿರುತ್ತೇವೆ. ಪರನಿಂದೆಯಲ್ಲಿ ಎರಡನೆಯವರ ದೋಷಗಳ ಚಿಂತನೆಯಾಗುವುದರಿಂದ ಆ ದೋಷಗಳು ನಮ್ಮ ಕಡೆಗೆ ಬರುತ್ತವೆ. ಈ ಎಲ್ಲ ಸಂಗತಿಗಳನ್ನು ಕಾಯ್ದುಕೊಂಡು ನಾವು ನಾಮವನ್ನು ತೆಗೆದುಕೊಳ್ಳಬೇಕು. ಇದರಿಂದ ನಮಗೆ ನಿಶ್ಚಿತವಾಗಿಯೂ ನಾಮದ ಪ್ರೇಮ ಬರುತ್ತದೆ. ಇವೆಲ್ಲವನ್ನು ಇದೆಲ್ಲವನ್ನು ಮಾಡುತ್ತಿರುವಾಗಲೂ ನಾವು ನಮ್ಮ ತಂದೆ ತಾಯಿ, ಹೆಂಡತಿ, ಮಕ್ಕಳು ಮುಂತಾದವರ ವಿಷಯವಾಗಿ ಇರುವ ನಮ್ಮ ಕರ್ತವ್ಯವನ್ನು ಎಂದೂ ತಪ್ಪಬಾರದು ಹಾಗೂ ಆ ಕರ್ತವ್ಯದಲ್ಲಿ ಆಸಕ್ತಿಯೂ ಇರಬಾರದು. ಯಾವುದೇ ಪ್ರತಿಫಲದ ಅಪೇಕ್ಷೆಯನ್ನಿಡದೆ ಮಾಡುವ ಕರ್ಮವು ಕರ್ತವ್ಯವೆನಿಸಿಕೊಳ್ಳುತ್ತದೆ. ಈ ರೀತಿಯಾದ ಕರ್ತವ್ಯವನ್ನು ನಿರ್ವಹಿಸುತ್ತಾ ನೀತಿ ಧರ್ಮದಿಂದ ನಡೆಯುತ್ತಾ ನಾವು ನಮ್ಮ ಪ್ರಪಂಚವನ್ನು ಮಾಡಬೇಕು ಹಾಗೂ ಅದರಲ್ಲಿ ಭಗವಂತನ ಸ್ಮರಣೆಯನ್ನಿಡಬೇಕು. ಅಂದರೆ ನಮ್ಮ ಪ್ರಪಂಚವೇ ಪರಮಾರ್ಥ ಸ್ವರೂಪವಾಗಿ ಭಗವಂತನ ಪ್ರೇಮವು ಪ್ರಾಪ್ತವಾಗುವುದೆಂದು ನಾನು ನಿಮಗೆ ನಿಶ್ಚಯಪೂರ್ವಕ ಹೇಳುತ್ತೇನೆ.
ಪ್ರಪಂಚವು ಉಪ್ಪಿನಂತೆ ಇರುತ್ತದೆ. ರೊಟ್ಟಿಯಲ್ಲಿ ಉಪ್ಪನ್ನು ಎಷ್ಟು ಹಾಕಬೇಕು? ಕೇವಲ ರುಚಿ ಬರುವಷ್ಟು ಹಾಕಬೇಕು. ಆದರೆ ನಾವು ಉಪ್ಪಿನ ರೊಟ್ಟಿಯನ್ನೇ ಮಾಡಿ ಅದರಲ್ಲಿ ಒಂದು ಚಿಮ್ಮಟಿಗೆಯಷ್ಟು ಹಿಟ್ಟನ್ನು ಹಾಕುತ್ತೇವೆ. ಅಂದ ಮೇಲೆ ನಮಗೆ ಹೇಗೆ ತಿನ್ನಲು ಬಂದೀತು? ನಿಜವಾದ ಸಮಾಧಾನ ಸಿಕ್ಕ ಮನುಷ್ಯನು ಪ್ರಪಂಚವನ್ನು ಆಟದಂತೆ ಮಾಡುತ್ತಾನೆ. ಅದರಲ್ಲಿ ಅವನು ಮೇಲೆ ಹೋದರೂ ಅಥವಾ ಕೆಳಗೆ ಬಂದರೂ ಸಮಭಾವದಿಂದ ಇರುತ್ತಾನೆ. ಎರಡನೆಯವರು ಯಾವುದಾದರೂ ತಂತ್ರ ಹೂಡಿದರೆ ತಾನು ಅದಕ್ಕೆ ಅನುರೂಪವಾದ ತಂತ್ರವನ್ನೇ ಹೂಡುತ್ತಾನೆ. ಆದರೆ ತನ್ನ ಯೋಜನೆಯು ವಿಫಲವಾಗಲಿ ಅಥವಾ ಸಫಲವಾಗಲಿ ಅದರ ಬಗ್ಗೆ ಅವನಿಗೆ ವಿಶೇಷ ಮಹತ್ವ ಎನಿಸುವುದಿಲ್ಲ. ಪ್ರಪಂಚದಲ್ಲಿ ಅನೇಕ ವಸ್ತುಗಳು ಇರುತ್ತವೆ. ಆದರೆ ಭಗವಂತನ ಹತ್ತಿರ ಒಂದೇ ವಸ್ತು ಇರುತ್ತದೆ. ಪ್ರಪಂಚದಲ್ಲಿ ಎಷ್ಟೇ ವಸ್ತುಗಳನ್ನು ತಂದರೂ ನಮಗೆ ಸಾಕಾಗುವುದಿಲ್ಲ. ಏಕೆಂದರೆ ಒಂದು ವಸ್ತುವನ್ನು ತರುವುದರಲ್ಲಿಯೇ ಮತ್ತೊಂದು ವಸ್ತುವಿನ ಅಪೇಕ್ಷೆಯ ಬೀಜವಿರುತ್ತದೆ. ಆದರೆ ಭಗವಂತನ ವಿಷಯದಲ್ಲಿ ಹೀಗಾಗುವುದಿಲ್ಲ. ಭಗವಂತನ ವಸ್ತುವನ್ನು ಒಮ್ಮೆ ತಂದದ್ದಾದರೆ ಮತ್ತೊಂದು ವಸ್ತುವನ್ನು ತರಬೇಕಾಗಿ ಬರುವುದಿಲ್ಲ. ಉದಾಹರಣೆಗೆ, ಒಂದು ಅಂಗಡಿಯಲ್ಲಿ ಬಹಳಷ್ಟು ವಸ್ತುಗಳು ತುಂಬಿಕೊಂಡಿರುತ್ತವೆ. ಆದರೆ ನಮಗೆ ಬೇಕಾದ ವಸ್ತುವು ಅಲ್ಲಿ ಇಲ್ಲದಿದ್ದರೆ ನಮ್ಮ ದೃಷ್ಟಿಯಲ್ಲಿ ಅಲ್ಲಿ ಏನೂ ಇಲ್ಲದಿರುವಂತಾಗುತ್ತದೆ. ಅದರಂತೆ ಎಲ್ಲ ಪ್ರಕಾರದ ಮಾನಸಿಕ ಶಕ್ತಿಗಳಿಂದ ಕೂಡಿಕೊಂಡಿದ್ದರೂ ಅಲ್ಲಿ ಭಗವಂತನಿಲ್ಲದಿದ್ದರೆ ಅವೆಲ್ಲವೂ ಇರುವುದು ಇಲ್ಲದಿರುವುದು ಸಮಾನವೇ ಎಂದು ತಿಳಿಯಬೇಕು. ಪರಮಾತ್ಮನನ್ನು ಪ್ರಪಂಚ ಸ್ವರೂಪನನ್ನಾಗಿ ಮಾಡುವುದಕ್ಕಿಂತಲೂ ನಾವು ನಮ್ಮ ಪ್ರಪಂಚವನ್ನೇ ಪರಮಾತ್ಮ ಸ್ವರೂಪವನ್ನಾಗಿ ಮಾಡಬೇಕು. ಇದರಲ್ಲಿಯೇ ಜೀವನದ ಸಾರ್ಥಕತೆಯಿರುತ್ತದೆ. ಪರಮಾರ್ಥದಲ್ಲಿ ಅಹಂಕಾರ ಸೇರಿತೆಂದರೆ ಅದು ಪ್ರಪಂಚವಾಗುತ್ತದೆ. ಪ್ರಪಂಚದಲ್ಲಿಯ ಅಹಂಕಾರ ದೂರವಾಯಿತೆಂದರೆ ಅದು ಪರಮಾರ್ಥವೇ ಆಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.